ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ EDUcare Karnataka ಚಾನಲ್ಗೆ ಸ್ವಾಗತ. ನಮ್ಮ ಕೆದವರು ಡಾಕ್ಯುಮೆಂಟ್ ವೆರಿಫಿಕೇಷನ್ ಸ್ಟೇಟಸನ್ನು ಚೆಕ್ ಮಾಡೋದಕ್ಕೆ ಆಪ್ಷನನ್ನು ಕೊಟ್ಟಿದ್ರು. ಈಗ ಡಾಕ್ಯುಮೆಂಟ್ ವೆರಿಫಿಕೇಷನ್ ಸ್ಟೇಟಸನ್ನು ಚೆಕ್ ಮಾಡುವಂಥ ವಿದ್ಯಾರ್ಥಿಗಳು ಹಲವಾರು ಕ್ವಶನ್ಗಳನ್ನು ಕೇಳ್ತಾ ಇದ್ದಾರೆ. ಏನಂತ ಹೇಳಿದ್ರೆ, ನನಗೀಗ ಕನ್ನಡ ಮೀಡಿಯಂ ಕೋಟಾ ಅಪ್ಲೈ ಆಗುತ್ತೆ, ಅದಕ್ಕೆ ಸಂಬಂಧಂತಹ ಡೀಟೇಲ್ಸನ್ನು ಎಂಟರ್ ಮಾಡಿ ಕೂಡ ಆಗಿತ್ತು ಅಪ್ಲಿಕೇಶನ್ ಹಾಕುವ ಸಂದರ್ಭದಲ್ಲಿ. ಬಟ್ ಈಗ Kannada medium quota not eligible ಅಂತ ತೋರಿಸ್ತಾ ಇದೆ. ಅದೇ ರೀತಿ ರೂರಲ್ ಕೋಟಾಕ್ಕೂ ಕೂಡ ನಾನು ಎಲಿಜಿಬಲ್ ಇದ್ದೀನಿ, ಬಟ್ not eligible ಅಂತ ತೋರಿಸ್ತಾ ಇದೆ. ನಂತರ ಇನ್ಕಮ್ 0 ಅಂತ ತೋರಿಸ್ತಾ ಇದೆ. ನಂತರ SNQ ಕೋಟಾಕ್ಕೆ not eligible ಅಂತ ತೋರಿಸ್ತಾ ಇದೆ. ಬಟ್ ನನಗೆ SNQ quota apply ಆಗುತ್ತೆ, ಯಾಕಂತಂದರೆ ಫ್ಯಾಮಿಲಿ ಇನ್ಕಮ್ 8 ಲ್ಯಾಕ್ಗಿಂತ ಕಡಿಮೆ ಇದೆ. ಈಗೇನು ಮಾಡೋದು? ಈ ರೀತಿ ಪ್ರಶ್ನೆಗಳನ್ನು ವಿದ್ಯಾರ್ಥಿಗಳು ಕೇಳ್ತಾ ಇದ್ರು. ಇದಕ್ಕೆ ಉತ್ತರ ತಿಳ್ಕೊಳ್ಳೋದಾದರೆ ವೇಟ್ ಮಾಡಿ. ಯಾಕಂತ ಹೇಳಿದ್ರೆ ಈಗ ಜಸ್ಟ್ ಈ ಒಂದು ಆಪ್ಷನ್ನ ಕೊಟ್ಟಿದ್ದಾರೆ. ಯಾವ್ದು ಹೇಳಿ? ಈ ಡಾಕ್ಯುಮೆಂಟ್ ವೆರಿಫಿಕೇಷನ್ ಸ್ಟೇಟಸನ್ನು ಚೆಕ್ ಮಾಡೋದು. ಸೊ ಈ ರೀತಿ ಹೊಸದಾಗಿ ಆಪ್ಷನ್ ಕೊಟ್ಟಾಗ ಆ ಸಾಫ್ಟ್ವೇರ್ ಏನಿರುತ್ತೆ ಅದು ಕರೆಕ್ಟಾಗಿ ವರ್ಕ್ ಮಾಡ್ತಾ ಇರಲ್ಲ, ಅದಕ್ಕೋಸ್ಕರ ಈ ರೀತಿ ಆಗ್ತಾ ಇರುತ್ತೆ. ಮುಂದಿನ 1 ಅಥವಾ 2 ದಿನದಲ್ಲಿ, ಒಂದು ದಿನದಲ್ಲಾಗತ್ತೆ, ಸರಿ ಆಗತ್ತೆ. ಆವಾಗ ಏನು ಮಾಡೋದು ಅಂತ ಹೇಳಿದ್ರೆ, ನೀವು ಮತ್ತೊಮ್ಮೆ ಈ ಡಾಕ್ಯುಮೆಂಟ್ ವೆರಿಫಿಕೇಷನ್ ಸ್ಟೇಟಸನ್ನು ಚೆಕ್ ಮಾಡಿದಾಗ ನಿಮ್ಮ ಇನ್ಕಮ್ ಡೀಟೇಲ್ಸ್ ಏನಿದೆ ಅದನ್ನು ಕೂಡ ಕರೆಕ್ಟಾಗಿ ತೋರಿಸುತ್ತೆ. SNQ ಕೋಟಾಗೂ ಕೂಡ ಎಲಿಜಿಬಲ್ ಅಂತ ತೋರಿಸುತ್ತೆ, ನೀವು ಎಲಿಜಿಬಲ್ ಇದ್ದರೆ. ಅದೇ ರೀತಿ ಕನ್ನಡ ಮೀಡಿಯಂ ಕೋಟಾ ಹಾಗೆ ರೂರಲ್ ಕೋಟಾಕ್ಕೆ ಸಂಬಂಧ ಕೂಡ ನೀವೇನಾದ್ರು ಪ್ರಾಬ್ಲಮ್ ಫೇಸ್ ಮಾಡ್ತಾ ಇದ್ರೆ ಮುಂದಿನ 1ರಿಂದ 2 ದಿನದಲ್ಲಿ ಸರಿ ಕೂಡ ಆಗುತ್ತೆ. ಸೊ ಟೆನ್ಷನ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಮತ್ತೊಮ್ಮೆ ಚೆಕ್ ಮಾಡಿ, ಇವತ್ತು ರಾತ್ರಿ ಇಲ್ಲದಿದ್ದರೆ ನಾಳೆ, ನಾಳೆ ಮಧ್ಯಾಹ್ನ ಹಾಗೆ ಚೆಕ್ ಮಾಡಿ, ಸರಿ ಆಗಿರುತ್ತೆ. ಅಕಸ್ಮಾತಿಗೆ ಆಗಲ್ಲ ಅಂತ ಹೇಳಿದ್ರೆ ಅದಕ್ಕೆ ರಿಲೇಟೆಡ್ ಯಾವುದಾದ್ರು ಆಪ್ಷನ್ ಆದರೂ ಕೊಡ್ತಾರೆ. ಅಂದರೆ ಈಗ ಇನ್ಕಮ್ ರಿಲೇಟೆಡ್ ID ನಂಬರ್ನ ಎಂಟರ್ ಕೊಡೋದಕ್ಕೆ ಆಪ್ಷನ್ ಕೊಡ್ಬೋದು. ಅದೇ ರೀತಿ ಹೈದರಾಬಾದ್ ಕರ್ನಾಟಕ ವಿದ್ಯಾರ್ಥಿಗಳು ಪ್ರಾಬ್ಲಮ್ ಫೇಸ್ ಮಾಡ್ತಿದ್ರೆ ಅವರಿಗೆ ಆ HK certificate ಮೇಲೆ ಇರುವಂತಹ ID ನಂಬರ್ನ ಎಂಟರ್ ಮಾಡೋದಕ್ಕೆ ಕೊಡ್ಬೋದು. ಈ ರೀತಿ ಪ್ರಾಬ್ಲಮ್ ಇದ್ದರೆ ಸೊಲ್ಯೂಷನ್ ಅಂತೂ ಇರುತ್ತೆ, ಸೊಲ್ಯೂಷನನ್ನು ಕೆದವರು ಕೊಡ್ತಾರೆ. ವೇಟ್ ಮಾಡೋಣ. ಬಟ್ ನನಗನ್ಸೋ ಮಟ್ಟಿಗೆ ನಾಳೆ ಅಷ್ಟೊತ್ತಿಗೆ ಎಲ್ಲ ತಾನಾಗೆ ಸರಿ ಆಗತ್ತೆ. ನೀವು ಮತ್ತೊಮ್ಮೆ ಚೆಕ್ ಮಾಡಿ. ಅದನ್ನು ಬಿಟ್ಟು ಕೂಡ ಬೇರೆ ಏನಾದ್ರು ಆಪ್ಷನನ್ನು ಕೆದವರು ಕೊಟ್ಟರೆ ಅದನ್ನು ಕೂಡ ಆದಷ್ಟು ಬೇಗ ಹೇಳ್ತೀವಿ. ಆ ಅಪ್ಡೇಟ್ಗೋಸ್ಕರ ಸಬ್ಸ್ಕ್ರೈಬ್ ಮಾಡಿ. All the best. Jai Hind. Vande Mataram.